ಬೆಂಡಣೆ ವಿಎಸ್ಎಸ್ಎನ್ ನಲ್ಲಿ ಭಾರಿ ಅಕ್ರಮ ನಡೆದಿದೆ ಎಂದು ರೈತರು ಅಧಿಕಾರಿಗಳಿಗೆ ಬೆಂಡೆತ್ತಿ ಬ್ರೇಕ್ ಹಾಕಿದ ಘಟನೆ ಕೊರಟಗೆರೆಯಲ್ಲಿ ನಡೆದಿದೆ. ಕೊರಟಗೆರೆ ತಾಲೂಕಿನ ಬೆಂಡೋಣೆ ವಿಎಸ್ಎಸ್ಎನ್ ಆಡಳಿತ ಮಂಡಳಿ ಹಣ ದುರುಪಯೋಗ ಸಾಬೀತಾದ ಬೆನ್ನಲ್ಲೇ ಕಾರ್ಯನಿರ್ವಹಣಾಧಿಕಾರಿ ಎಚ್ಆರ್ ರಮೇಶ್ ಅವರು ಅಮಾನತುಗೊಂಡಿದ್ದು, ಸಹಾಯಕ ನಿಬಂಧಕರು ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡುವ ದೃಷ್ಟಿಯಿಂದ ತಪ್ಪಿತಸ್ಥರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಬಿಡಿಪಿ ಸಾಲ ಸೌಲಭ್ಯದಲ್ಲೂ ಅಕ್ರಮ ನಡೆದಿದೆ ಎಂದು ಆರೋಪಿಸಿರುವ ಸಾರ್ವಜನಿಕರು ನಮ್ಮ ಠೇವಣಿ ಹಣವನ್ನ ತಮಗೆ ವಾಪಸ್ಸು ಕೊಡಿಸಿ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಕೆಎನ್ ರಾಜಣ್ಣ ಅವರಿಗೆ ಮನವಿ ಮಾಡಿದ್ದಾರೆ. ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರಾದ ಎನ್ಆರ್ ಸಣ್ಣಪ್ಪಯ್ಯ ಆರು ಹನ್ನೆರಡು ಎರಡ್ ಸಾವಿರದ ಹದಿನಾರರಲ್ಲಿ ಅಧಿಕಾರ ಚಲಾಯಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬೆಂಡಣೆಯಲ್ಲಿ ಆಡಳಿತಾತ್ಮಕ ಹಾಗೂ ನಿಶ್ಚಿತ ಠೇವಣಿ ಬಾಂಡ್ ವಿತರಣೆಯಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರಗಳ ಕುರಿತು ಕಲಂ ಅರವತ್ತೈದರ ಅಡಿಯಲ್ಲಿ ಪರಿವೀಕ್ಷಣೆ ನಡೆಸಿ ಆ ಆದೇಶದ ದಿನಾಂಕದಿಂದ ಮೂವತ್ತು ದಿನದೊಳಗೆ ವರದಿ ಸಲ್ಲಿಸಲು ಕಲಂ ಅರವತ್ತೈದು ಪರಿವೀಕ್ಷಣಾಧಿಕಾರಿಯಾಗಿ ಶ್ರೀ ವಿನಾಸ್ ಗುರುರಾಜ್ ಸಹಾಯಕ ಅಭಿವೃದ್ಧಿ ಅಧಿಕಾರಿಯನ್ನ ನೇಮಕ ಮಾಡಿ ಆದೇಶ ನೀಡಿದೆ. ನಕಲಿ ಠೇವಣಿ ಬಾಂಡ್ ಮಾಫಿಯಾದಿಂದ ಬಡ ಕುಟುಂಬಗಳು ಬೀದಿಗೆ ಬಿದ್ದಿದೆ. ಅಧಿಕಾರಿಗಳು ಮುಗ್ಧ ಜನರಿಗೆ ನಕಲಿ ನಿಶ್ಚಿತ ಠೇವಣಿ ಬಾಂಡ್ ವಿತರಿಸಿ ವಂಚನೆ ಮಾಡುತ್ತಿದ್ದಾರೆ. ಬೀದಿಗೆ ಬಿದ್ದ ಬಡ ಕುಟುಂಬಗಳ ಗೋಳು ಕೇಳೋರು ಯಾರು ಸ್ವಾಮಿ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಂಡು ಈ ಮುಗ್ಧ ಜನರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರಾ ಕಾದ್ ನೋಡಬೇಕಿದೆ.
ಕೊಟ್ಟ ಅಂತ ಸೈನ್ ಹಾಕೊಂಡು ತಗೊಂಡು ಹೋದ ತಗೊಂಡು ಹೋದ ಅಲ್ಲಿ ಹೋಗಿ ಎಷ್ಟು ನೀವೇಳ ಎಷ್ಟು ಹೇಳ್ದಲ್ಲ, ಅದು ಹೋದ್ಮೇಲೆ ಅವನಿಗೆ ಗೊತ್ತು, ರಮೇಶನ್ ಗೊತ್ತು. ಮಧ್ಯದಲ್ಲಿ ನಾನು ಲೆಕ್ಕ ಕೇಳಿದಾಗ ಆ ಲೆಕ್ಕ ಎಲ್ಲ ಕರೆಕ್ಟಾಗಿ ಬರ್ದಿಕ್ಕವನು ಅವನು. ಆ ಆ ರೈತನಿಗೆ ದುಡ್ಡು ಕೊಟ್ಟಿರೋದು ಗೊತ್ತು, ರಮೇಶ್ ದುಡ್ಡು ತಗೊಂಡಿರೋದು ಗೊತ್ತು. ಆ ದುಡ್ಡು ಸೊಸೈಟಿ ಲೆಕ್ಕಕ್ಕೆ ಬಂದಿಲ್ಲ. ಅದು ಅದು ಆಗಿದ್ದಾಗ ನಮ್ ಗಮನಕ್ಕೆ ಬಂದಿಲ್ಲ. ಅದನ್ನ ಹೆಂಗ್ ಗೊತ್ತಾಯ್ತು? ಅದನ್ನ ಹೇಳ್ತೀನಿ ಅದನ್ನ ಹೇಳ್ತೀನಿ ಫಾರ್ ಎಕ್ಸಾಂಪಲ್ ನಾನು ಒಂದ್ ಮಾತು ಹೇಳ್ತಾ ಇದ್ದೀನಿ, ಅದೇ ನೀವು ಹೇಳಿದ್ರಿಗೆ.
ಅದಿರ್ಲಿ, ಅದು ನೀನು ಪ್ರತ್ಯೇಕ ಹೋಗಿರಂತೆ. ಈಗ ಇದನ್ನ ಈಗ ಅದಕ್ಕೂ ಕೇಸ್ ಹಾಕ್ತಾ ನೀನು ಈ ಸಾರ್ವಜನಿಕರಾಗಿ.
ಏ ಅಪ್ಪಿ, ಒಂದ್ ನಿಮಿಷ ಕೂತ್ಕೊಂತೀರೇನಯ್ಯ? ಏ ಚಂದ್ರ, ಏ ಕುಂಡ್ರಿ ತಡೀರಿ.
ಪ್ರಕಾರ ನೀವು ಕಾನೂನು ಗೊತ್ತು ಅವರು.
ಕಾನೂನು ನಲವತ್ತೈದು ದಿವಸ, ಐದು ದಿವಸ, ಆರು ತಿಂಗಳು ಏನನ್ನ ಬೇರೆ ಇದೇನೆ ಡೈವರ್ಸ್ ಕೇಸ ಆರು ತಿಂಗಳು ಕೊಡಕ್ಕೆ ಕಾನೂನು ಪ್ರಕಾರವಾಗಿ ನಲವತ್ತೈದು ದಿವಸದ ಮೇಲೆ ಈಗ ಆರು ತಿಂಗಳದ್ದು ಏನ್ ಕಾನೂನು ಐತೆ ಕೊಡಿ ಸರ್.
ಅದು ಕಾನೂನು ಪ್ರಕಾರನೇ ಹೋಗ್ಬೇಕು ಸರ್. ಮತ್ತೆ
ವಿಳಂಬ ಇಷ್ಟೊಂದು ಲೇಟ್ ಆಗಿ ಇವ್ರಿಗೆ ನೋಟಿಸ್ ಕೊಡಕ್ಕೆ ಆರು ತಿಂಗಳು ಕಾರಣ ಏನ್ ಕೊಡಿ ಸರ್.
ಸುಮ್ಮನೆ ಸರ್, ನಾವು ಕೇಳಿ ಕಾನೂನು ನಾವು ಹೇಳಿದ್ವಲ್ಲ, ಕಾನೂನು ಬಿಡ್ಬೇಕು ಹೇಳ್ತಾ ಹೇಳ್ತಾ ಇದೀನಿ ನಾನು.
ಆ ಕಾನೂನು ವಿವರಿಸಿ ಸರ್. ಹೇಳ್ರಿ, ಹೇಳಿ.
ಆ, ಅದನ್ನೇ ಅವ್ರು ಒಬ್ಬ ಅಪರಾಧಿ ಅಂತ ನಾವ್ ಹೇಳಿದ್ದು ಹಿಂಗೆ ಅವರು ಹಣನ ದುರುಪಯೋಗ ಪಡಿಸ್ಕೊಂಡಿದೆ ಅಂತ ನಾವು ಕೇಸ್ ಆದ ತಕ್ಷಣ ಅವರು ಅವ್ನಿಗೆ ನೋಡಿ, ಏ ನೋಡಪ್ಪ, ನಿನ್ನಲ್ಲಿ ಆ ತರ ಆಪಾದನೆ ಬಂದಿದೆ, ನೀನೇನಾದ್ರು ಇಲ್ಲಿ ಕೋರ್ಟ್
ಮೆಚೂರ್ಡ್ ಆಗಿರೋದು ಸಹ ಇನ್ನೊಂದು ತಿಂಗಳಲ್ಲಿ ಕ್ಲಿಯರ್ ಮಾಡ್ಕೊಡ್ಬೇಕು ನೀವು, ಸರಿನಾ?
ಆಯ್ತು.
ಏನು ಬಾಂಡ್ಗಳು ಮೆಚೂರ್ಡ್ ಆಗೈತೆ, ಅವನ್ನ ಒಂದು ತಿಂಗಳೊಳಗೆ ಈ ದುಡ್ಡು ನಿಮ್ಗೆ ವಾಪಸ್ ಬರ್ತೈತೆ.
ನಾನು
ಇನ್ನು ಉಳಿದಿರ್ತಕ್ಕಂಥದ್ದು ಎಪ್ಪತ್ತೈದು ಲಕ್ಷದ ಡೂಪ್ಲಿಕೇಟ್ ಬಾಂಡ್ ಅಂತ ಹೇಳ್ತಾವ್ರೆ, ಅದು ಕೇಸ್ ಹೋಗಿದ್ದೀವಿ ಅಂತ ಹೇಳ್ತಾರೆ. ನಮ್ಗೆ ಇನ್ನ ಒಂದು ಇದು ಸರ್, ಕೇಸ್ ಹೋಗೋದೇ ಮುಖ್ಯ ಅಲ್ಲ, ಇದನ್ನ ನೀವು ತನಿಖೆ ಇದು ಎಲ್ಲ ಮಾಡೋದ್ರಲ್ಲಿ ಲೇಟ್ ಆಗುತ್ತೆ, ಆಯ್ತಾ? ಅದ್ರಲ್ಲಿ ನೀವು ಇದ್ ಮಾಡ್ತೀರಾ. ನಮ್ಗೆ ಯಾವ ರೀತಿ ಈ ಎಪ್ಪತ್ತೈದು ಲಕ್ಷದ ಬಾಂಡ್ಗಳಿಗೆ ಯಾವ ರೀತಿ ಸಹಕಾರ ಒದಗಿಸ್ಕೊಡ್ತೀರಾ? ಒಂದು ಡಿ ಸಿ ಸಿ ಬ್ಯಾಂಕ್ ಇಂದ ನಮ್ಗೆ ಅನುಕೂಲ ಮಾಡ
ಆಯ್ತು, ನೀವು ಸಲ ಅದು ಅದು ಸರಿ, ಅದು ಮಾತಾಡೋದು ಸರಿ, ಇದು ಇದು ಮಾತಾಡೋದು ಬಗೆಹರಿಬೋದು. ಹಾ.
ಏ ಎರಡು ನಿಮಿಷ ಕೂತ್ಕೊಳ್ರಪ್ಪ, ಕೇಳೋಣ. ಹಿಂಗ್ ಕೇಳಿದ್ರೆ ನೀವ್ ಕೇಳೋದು ಅವರು ಅಲ್ಲೇ ಅರ್ಥ ಆಗ್ತತೆ, ಸಾರ್ವಜನಿಕರಿಗೆ ಅರ್ಥ ಆಗಲ್ಲ. ಕೂತ್ಕೊಳ್ಳಿ, ಮೈಕಲ್ಲಿ ಕೇಳೋಣ. ನೀವು ಕೂತ್ಕೊಂಡು ಕೇಳಕ್ ಅವಕಾಶ ಮಾಡ್ಕೊಡಿ. ಕೇಳ್ತೀನಿ ಕೂತ್ಕ. ನಾನು ನನಗ್ ಗೊತ್ತಿಲ್ದಂಗೆನೆ ಆಯ್ತಾ ನನ್ನ ಹೆಸರಲ್ಲಿ ಲೋನ್ ಮಾಡ್ತೈತೆ ಅಂತಂದ್ರೆ ನನ್ ಪೂರಕವಾದ ಡಾಕ್ಯುಮೆಂಟ್ ಅನ್ನ ನೀವು ಚೆಕ್ ಮಾಡಿ ಅವನಿಗೆ ಸಾಲ ವಿತರಣೆ ಮಾಡಿದ್ದೀರಾ? ಅವನು ಕ್ಲಿಯರೆನ್ಸ್ ಬಂದಾಗ ನಿನ್ ಸಾಲ ಐತಿ ಅಂತ ಹೆಂಗ್ ಹೇಳ್ ಕಳಿಸ್ತೀರಾ? ಯಾರಪ್ಪ ಅವನು? ಇವನ್ ಸಾಲ ಆಯ್ತಾ? ಇವನ್ ಸಾಲ ಇದ್ರೆ ಇವ್ನ ಏನೇನ್ ದಾಖಲಾತಿ ನೀವು ಈಗ ನೀವು ಒಂದ್ ಲಕ್ಷ ರೂಪಾಯಿ ನಂಗೆ ಸಾಲ ಕೊಡ್ತೀರಾ ಅಂತಂದ್ರೆ ಅವ್ನ ಬೇಕಾದ ಪೂರಕವಾದ ಡಾಕ್ಯುಮೆಂಟ್ ಇಸ್ಕೊಂತೀರೋ ಇಲ್ವೋ? ಇಸ್ಕೊಂಡಿದ್ರೆ ಅವನ ಡಾಕ್ಯುಮೆಂಟ್ ಅನ್ನ ತೋರಿಸಿ. ಇಲ್ಲ ಅಂತಂತಂದ್ರೆ ಅದೇ ಅನಧಿಕೃತವಾಗಿ ಅವನ ಮೇಲೆ ಲೋನ್ ಹೆಂಗ್ ಸ್ಯಾಂಕ್ಷನ್ ಮಾಡ್ಕೊಂಡ್ರಿ? ಇದು ಮಹಾಪರಾಧ ಅಲ್ವಾ? ಈ ಮಹಾಪರಾಧಕ್ಕೆ ನೋಡ್ರಿ, ನಿಮ್ದು ಲೋನ್ ಕ್ಲಿಯರೆನ್ಸ್ ಆಗೈತೆ ಅಂತ ಹೇಳ್ಬಿಟ್ಟು ಹಾಕೊಟ್ಟವನೆ. ಅದಾದನ ಸಹ ಎನ್ ಒ ಸಿ ಕೇಳಕ್ ಬಂದ್ರೆ ನಿಮ್ದು ಲೋನ್ ಐತೆ ಅಂತ ಹೇಳ್ತೀರಲ್ಲ, ಆ ಲೋನ್ ಹೆಂಗ್?
ರಾಜಣ್ಣ ಅಂತ ಎರಡು ಎರಡು ಲಕ್ಷ ಇಕ್ಕಿದ್ದೀನಿ.
ಹ್ಮ್.
ಗೌಜ್ಗಲ್ಲು ಗೌಜ್ಗಲ್ಲು ಬಂಡೆ ಚಚ್ಚಿ ಇಕ್ಕಿದ್ದೀನಿ.
ಏನ್ ಏನಾಗಿದೆ ಈಗ?
ಏ- ಏನಾಗುತ್ತೋ ಗೊತ್ತಿಲ್ಲ ಸರ್, ಅದು ಇಲ್ಲ ಅಂತ ಹೇಳ್ತಾರೆ ಇಲ್ಲಿ ಸೊಸೈಟಿಗೆ.
ಹ್ಮ್. ಯಾವಾಗ ಇಟ್ಟಿದ್ದು ನೀವು ಬಾಂಡು?
ನಾವು ಒಂದು ಮೂರು ವರ್ಷದಿಂದ, ಒಂದು ವರ್ಷದಿಂದ.
ಹ್ಮ್ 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 ಈಗ ವಿ ಎಸ್ ಎಸ್ ಎನ್ ಅವರ ಅಧಿಕಾರಿಗಳು, ಮೇಲಧಿಕಾರಿಗಳು ಇದಾರಲ್ಲ, ಅವ್ರು ಹೇಳ್ತಾ ಇದಾರೆ ಇವೆಲ್ಲ ನಕಲಿ ಬಾಂಡು ಅಂತ ಹೇಳ್ಬಿಟ್ಟು.
ಹೌದು ಸರ್. ಹೌದು ಸರ್, ಹೇಳ್ತಾ ಇರೋದು ಹಂಗೆ.
ಹ್ಮ್.
ಅವ್ರ ಮೇಲೆ ಹೋಗಿ ಅವಾಜ್ ಹಾಕ್ರಿ, ಅವ್ರ ಮೇಲೆ ಹೋಗಿ ಅವಾಜ್ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ ಸರ್, ರಮೇಶನ್ ಮೇಲೆ.
ಹ್ಮ್. ಯಾರ ಮೇಲೆ? ರಮೇಶ್.
ಹ್ಞೂ, ಇಲ್ಲಿ ಸೆಕ್ರೆಟ್ರಿ ಆಗಿದ್ರು ಸರ್ ಮೊದಲು, ಇವರು ಇದನ್ನ ಮಾಡಿದ್ರು.
ರಮೇಶ್ ಏನಾಗಿದ್ರು ಇಲ್ಲಿ? ಹಾ, ಈಗ ಎಲ್ಲಿದ್ದಾರೆ ಅವರು?
ಅವರು ಅವ್ರ ಹೊಲದ ಹತ್ರ ಇದ್ದಾರೆ ಸರ್.
ಯಾಕೆ?
ಸಸ್ಪೆಂಡ್ ಮಾಡ್ಯಾರ.
ಏನಕ್ಕೆ ಸಸ್ಪೆಂಡ್ ಮಾಡಿದ್ರು?
ಅದೇ ಬೈ ಅಮ್ಮ ಈ ದುಡ್ಡು ಅನಾಮತ್ ಮಾಡೋರೆ ಅಂತ ಸಸ್ಪೆಂಡ್ ಮಾಡಿದ್ದಾರೆ.
ಹಾ ಹಾ ಎಷ್ಟು ಜನಕ್ಕೆ ಈ ಥರ ಆಗಿದೆ ಮೋಸ?
ಮೋಸ ಆಗೈತೆ ಸರ್, ಒಂದು ಮೂವತ್ತು.
ಇದು ಸಿದ್ಲಿಂಗಮ್ಮ.
ಸಿದ್ಲಿಂಗಮ್ಮ ಸರ್.
ಹಾಂ, ಹೇಳಿ ಅಮ್ಮ, ಏನು ಸಮಸ್ಯೆ?
ಏನು ಸಮಸ್ಯೆ ಅಂದರೆ ನಾವು ದುಡ್ಡು ಇಕ್ಕಿದ್ದೀವಿ ಸರ್, ಎಲ್ಲಿ ಸೊಸೈಟಿಯಲ್ಲಿ ಇಕ್ಕಿದ್ದೀವಿ ಸರ್.
ಹ್ಞೂ, ಎಲ್ಲಿ? ಹ್ಞೂ
ಅವು ಬಾಂಡ್ಗಳು ಸರಿಯಾಗಿ ಕೊಟ್ಟಿಲ್ಲ ನಮಗೆ, ಎಲ್ಲ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಅಂತ ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವ್ರನ್ನ ಸೂಪರ್ವೈಸರ್ನ ಕೇಳಿದ್ರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಸಮ್ಮ ಇವ್ರ ಹತ್ರ ಹೋಗಿ ರಮೇಶ್ ಅವ್ರ ಹತ್ರ ಹೋಗಿ ಕೇಳ್ರಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಹೇಳ್ತಾರೆ ಅಂತಂದರೆ, ಅವರು ನಾನು ಮನೆಗೆ ಬಂದ್ಬಿಟ್ಟಿದ್ದೀನಮ್ಮ, ನಮ್ಮ ಮನೆಗೆ ಬಂದು ನೀನು ಕಟ್ಟಿದ್ಯಾ ದುಡ್ಡಾ?
ಹ್ಞೂ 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 ಯಾರು ಆ ಥರ ಹೇಳ್ತಾರದು?
ಯಾರು ರಮೇಶ್.
ಹಾಂ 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 ಹಾಂ
ನನ್ನ ಮನೆಗೆ ತಂದು ಕಟ್ಟಿದ್ಯೇನಮ್ಮ ನಿನ್ನ ದುಡ್ಡು? ನೀನು ನನ್ನ ಮನೆಗೆ ತಂದು ಕಟ್ಟಿಲ್ಲ ತಾನೇ, ನೀನು ಸೊಸೈಟಿ ಕಟ್ಟಿದ್ಯಾ?
ಹ್ಞೂ ಹ್ಞೂ ಹ್ಞೂ
ಸೊಸೈಟಿ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಹೋಗಿ ಸೊಸೈಟಿಯಲ್ಲೇ ತಿಸ್ಕೊಳ್ರಿ ನಿಮ್ಮ ದುಡ್ಡು ಅಂತ ಅವ್ರು ಹೇಳ್ತಾರೆ.
ಎಲ್ಲ ಕಟ್ಟಿಸ್ಕೊಂಡಿದ್ದಲ್ಲ ಯಾರು?
ಯಾರು ರಮೇಶ್ ಕಟ್ಟಿಸ್ಕೊಂಡಿದ್ದು.
ರಮೇಶ್.
ರಮೇಶ್ ಉಲ್ಟಾ ಈ ಥರ ಮಾತಾಡ್ತಾರೆ ಅವರು.
ಈಗ ಈ ಥರ ಉಲ್ಟಾ ಮಾತಾಡ್ತಾ ಇದ್ದಾರೆ. ಎಷ್ಟು ಕಟ್ಟಿದ್ದೀರಿ ನೀವು ದುಡ್ಡು?
ನಮ್ಮದು ನಮ್ಮ ಯಜಮಾನ್ರದ್ದು ಒಂದು ಎರಡು ಲಕ್ಷ, ನಂದೊಂದು ಮೂರು ಲಕ್ಷ ಐತೆ ಸರ್.
ಒಟ್ಟು ಐದು ಲಕ್ಷ ನಿಮ್ಮ ಕುಟುಂಬದಿಂದ.
ಎಲ್ಲ ಏಳು ಲಕ್ಷ ನಮ್ಮದೆಲ್ಲ.
ಮೂರು ಲಕ್ಷ ಐತೆ, ಅದು ರಮೇಶನ್ ಲೆಕ್ಕದಾಗೆ ಐತೆ ಅಂತ ಇವರು ಹೇಳ್ತಾವ್ರೆ.
ಹ್ಞೂ ಹ್ಞೂ ಲೆಕ್ಕ ಅಂದ್ರೆ ಯಾವ ಥರ ಲೆಕ್ಕ?
ಬಾಂಡು ಅವನು ಸಪ್ರೇಟ್ ಕೊಟ್ಟವನೇ,
ಹಾಂ
ನಮ್ಮ ಲೆಕ್ಕದಾಗಿಲ್ಲ ಇಲ್ಲಿ ಅಂತ.
ಹ್ಞೂ ಅಂದ್ರೆ ಇಲಾಖೆ ಗೊತ್ತಿಲ್ದಲೇ ಬಾಂಡು ಮಾಡಿಸ್ಕೊಟ್ಟಿದ್ದಾರಾ?
ಹಾಂ,
ಹಾಂ, ಅಕ್ರಮವಾಗಿ.
ಅಕ್ರಮವಾಗಿ ಬಾಂಡ್ ಕೊಟ್ಟವನು.
ಹ್ಞೂ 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 ನೀವು ಎಷ್ಟು ಕಟ್ಟಿದ್ರಿ?
ನಾವು ಮೂರು ಲಕ್ಷ.
ಹ್ಞೂ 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 ಯಾವಾಗ ಕಟ್ಟಿದ್ರಿ ನೀವು?
ನಾವು ಸುಮಾರು ದಿವಸದಿಂದ ಕಟ್ಟಿ ರಿನ್ಯೂವಲ್ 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 ಮಾಡ್ಕೊಂಡೇ ಬಂದವನೆ.
ಹ್ಞೂ ಹ್ಞೂ ಆದರೂ ನಿಮಗೆ ಈಗ ದುಡ್ಡು ಕೊಡ್ತಾ ಇಲ್ಲ.
ಹ್ಞೂ
ಈಗ ಅಧಿಕಾರಿಗಳು ಕೇಳಿದ್ರೆ ಏನು ಹೇಳ್ತಾರೆ?
ಅಧಿಕಾರಿಗಳು ಕೇಳಿದರೆ ನಮ್ಮ ಲೆಕ್ಕದಾಗಿಲ್ಲ, ರಮೇಶನ ಲೆಕ್ಕದಾಗೈತೆ.
ಹ್ಞೂ ಹ್ಞೂ ಹ್ಞೂ
ಪಿಂಡೋಣೆ. ನಾವು ಸೊಸೈಟಿಗೆ ನಮ್ಮ ಮಗನ್ ಮೂರು ಲಕ್ಷ ಇಕ್ಕಿದ್ವಿ, ನನ್ನ ಹೆಸರಿಗೆ ಒಂದು ಲಕ್ಷ ಇಕ್ಕಿದ್ವಿ.
ಹ್ಞೂ ಹ್ಞೂ
ಈ ನನ್ನ ಹೆಸರಿಂದು ಮೆಚೂರ್ಡ್ ಆಗಿತ್ತು.
ಹ್ಞೂ
ಅಸ್ಲು ಕೊಟ್ಟರು ಬಡ್ಡಿ ಕೊಟ್ಟಿಲ್ಲ.
ಹ್ಞೂ
ಬಡ್ಡಿ ಯಾವಾಗಲೂ ಕೊಡ್ತೀವಿ ಅಂತ ಹೇಳ್ತಾವ್ರೆ.
ಹ್ಞೂ ಹ್ಞೂ
ಕೇಳಿದ್ವಿ, ಮೇಲಧಿಕಾರಿಗಳ್ನ ಕೇಳ್ರಿ, ನಮ್ಮನ್ನೇನು ಕೇಳಬೇಡ್ರಿ ಅಂತ ಹೇಳ್ತಾವ್ರು ಸೂಪರ್ವೈಸರ್.
ಯಾರು ಅವರು?
ಸೂಪರ್ವೈಸರ್ ಅವ್ರ ಹೆಸರು ತಿಮ್ರಾಜ್.
ಏನು ಹೆಸರು ಅವ್ರದ್ದು? ಹಾಂ, ತಿಮ್ಮರಾಜು.
ಹ್ಮ್ ಹಂಗಂತ ಹೇಳ್ತಾವ್ರೆ.
ಹಾಂ ಹಾಂ ಹ್ಞೂ
ಈಗ ಹೋಗಿ ಇವು ಕೇ ಬಾಂಡ್ ತೋರ್ಸಿದ್ಕೆ ಇವು ಡೂಪ್ಲಿಕೇಟು, ಹೈಯರ್ ಆಫೀಸರ್ನ ಕೇಳ್ರಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾವ್ರೆ.
ಹ್ಞೂ ಹ್ಞೂ ಇವತ್ತೇನು ಕಾರ್ಯಕ್ರಮ ಇದ್ದಿದ್ದು?
ಇವತ್ತು ಮೀಟಿಂಗ್ ಇಟ್ಕೊಂಡಿದ್ರು.
ಹ್ಞೂ
ಆ ಮೀಟಿಂಗಾಗೆ ಜನರಲ್ ಬಾಡಿ ಮೀಟಿಂಗು, ಆ ಮೀಟಿಂಗಾಗೆ ಎಲ್ಲರೂ ಕೇಳಿವಿ.
ಹ್ಞೂ ಹ್ಞೂ
ಎಲ್ಲರೂ ಕೇಳಿದ್ಕೆ ಅವರು ಅವ್ರೇನು ನೆಟ್ಗೆ ಮಾತೇ ಆಡ್ತಿಲ್ಲ, ಅದ್ರ ಜವಾಬ್ದಾರಿನೇ ತಗೊಳಕ್.
ಹ್ಞೂ
ಇದೆ. ಅವ್ರು ನೋಡ್ಕೊಳೋರಿಲ್ಲ, ಮಕ್ಕಳೆಲ್ಲ ಇದ್ದಾರೆ.
ಹ್ಞೂ
ಅವ್ರಿರೋ ಹಣನ ಇವತ್ತಿನ ದಿನ ಅವ್ರಿಗೆ ದಿನನಿತ್ಯದ ಖರ್ಚಿಗೂ ತಾಪತ್ರಯ ಆಗಿದೆ.
ಎಷ್ಟು ಎಷ್ಟು ಇಟ್ಟಿದ್ದಾರೆ ಅವರು?
ನಲವತ್ತೈದು ಸಾವಿರ ಎಸ್ ಪಿ ಅಕೌಂಟಲ್ಲಿ ಇಟ್ಟಿದ್ದಾರೆ.
ಹ್ಞೂ
ಒಂದು ಐದು ಸಾವಿರ ಏನೋ ಬಲವಂತಕ್ಕೆ ಮನೆ ಕೊಟ್ಟಿದ್ದಾರೆ.
ಹ್ಞೂ
ಪಾಸ್ಬುಕ್ ಬಾಂಡು ಒಂದು ಒಂದು
ಅದು ಎಲ್ಲ
ಹ್ಞೂ
ಇಪ್ಪತ್ತೈದು ಸಾವಿರ ರೂಪಾಯಿ,
ಹತ್ತು ಐದು ಒಂದ್
ಹ್ಞೂ
ಎಷ್ಟು
ಲಕ್ಷದ ಅದು ಬೇರೆ ಐತಲ್ಲಪ್ಪ.
ಒಂದು ಲಕ್ಷದ ಏನೋ ಒಂದು ಇಟ್ಟಿದ್ದಾರಂತೆ.
ಹ್ಞೂ
ಅವರಿಗೆ ಭಾರಿ ತಾಪತ್ರಯದಲ್ಲಿದ್ದಾರೆ. ಅವರಿಗೆ ದಿನನಿತ್ಯಕ್ಕೂ ತುಂಬ ತೊಂದರೆ ಆಗಿದೆ.
ಹ್ಞೂ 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 ಹ್ಞೂ
ಊಟಕ್ಕೂ ಯತ್ನಿಲ್ಲ, ಕುತ್ಕೈತ್ ನೋಡಪ್ಪ.
ಹ್ಞೂ
ಎರಡು ಇದೆ ನೋಡಿ.
ಇದ್ರಾಗ ಐತಿ.
ಎಲ್ಲ ಕೊಡಿಸ್ಬೇಕು ಸ್ವಾಮಿ.
ಮನೆ ಇಲ್ಲೇ ಪಕ್ಕದ ಮನೆ.
ಎಷ್ಟು ಎಷ್ಟು ಕಟ್ಟಿದ್ದೀರಮ್ಮ ದುಡ್ಡು?
ಒಂದ್ ಲಕ್ಷದ ಮೂವತ್ತೈದು ಸಾವಿರ.
ಮತ್ತೆ ಹದಿನೈದು ಸಾವಿರ ಕೇಳ್ತಾ ಇದ್ದೀರಾ
ಅಷ್ಟನ ಇವಾಗ ದರ್ಶಿ ಖರ್ಚಿಗೆ
ಖರ್ಚಿಗೆ
ಯಾರನ್ನ ತಂದು ಕೊಡ್ಬೇಕು.
ಹೇಳ್ತಾ ಇದಾರೆ. ತಮ್ಮ ಕಚೇರಿಗೆ ಬಂದ್ರೆ ತಾವು ರಮೇಶನ್ನು ಕೇಳಿ ಅಥವಾ ದಿನೇಶ್ ಅವರು ಈಗೇನಿದ್ದಾರೆ ಕಾರ್ಯದರ್ಶಿ ಅವ್ರನ್ನೂ ಕೇಳಿ, ಬೆಂಡೋಣೆಗೆ ಹೋಗಿ ಕೇಳಿ ಅಂತ ಹೇಳ್ಬಿಟ್ಟು ಅಲ ಅಲದಾಡಿಸುವ ಪರಿಸ್ಥಿತಿಗೆ ತಂದು ನಿಲ್ಸಿದ್ದಾರೆ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಸಾರ್ವಜನಿಕರು ಇದು ಫೋನ್ ಮಾಡಿ ಕೇಳಿದಾಗ ನನಗೆ ಸರ್ ಅಲ್ಲಿ ಕಾರ್ಯದರ್ಶಿ, ಯಾಕಂದರೆ ನಾವು ಯಾವಾಗಲೂ ಇಲ್ಲಿರಲ್ಲ, ಅಲ್ಲಿ ಇಲ್ಲಿ ಇರ್ತಕ್ಕಂಥ ವ್ಯಕ್ತಿ ನಾವು ಸಿ ಒ ಇರ್ತಾರೆ, ಅವ್ರನ್ನ ಕೇಳಿ ಸಿ ಒರ್ನ ಅವ್ರು ನಿಮ್ಗೆ ಏನು ಮಾಹಿತಿ ಬೇಕೋ ಕೊಡ್ತಾರೆ.
ಹ್ಮ್ ಹ್ಮ್ ಆಯ್ತು ಸರ್. ಹ್ಮ್ ಹ್ಮ್
ನಾನು ದೂರವಾಣಿ ಮುಖಾಂತರ ಕೊಡೋಕ್ಕೆ ಆಗಲ್ಲ, ಬರ್ತೀನಿ ಬೇಕಾದ್ರೆ ನೀವು ಕರೆದಾಗ ಬಂದು ನಿಮಗೆ ಏನು ಮಾಹಿತಿ ಇದೆಯೋ ಅದನ್ನ ನಾನು ತಿಳಿಸ್ತೀನಿ ಅಂತ ಹೇಳಿದ್ರು.
ಹ್ಮ್ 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 ಈಗ ನಕಲಿ ಬಾಂಡ್ ಹೆಂಗ್ ಹಂಚಿದ್ರು ಸರ್ ಇವರು? ನಕಲಿ ಬಾಂಡನ್ನ ಇಷ್ಟೆಲ್ಲ ಈಗ ಯಾರ ಒಂದು ಕೈವಾಡ ಇಲ್ಲದಲ್ಲೇ ಯಾವುದೇ ಅಕ್ರಮಗಳು ನಡೆಯಲ್ಲ.
ಅದೇ
ಈಗ ರಮೇಶ್ ಅವರೇ ಒಬ್ಬರೇ ಮಾಡಿದಾರ, ಇದರಿಂದ ಬೇರೆ ಯಾರಾದ್ರು ಇದ್ದಾರಾ?
ಇಲ್ಲ, ಅವರೊಬ್ಬರೇ ಮಾಡಿರೋದು, ಯಾಕಂದರೆ ಅವರೊಬ್ಬರೇ ಸಂಖ್ಯೆ ಹಾಕಿ.
ಅವ್ರೊಬ್ಬರೇ ಎಪ್ಪತ್ತೈದು ಲಕ್ಷಕ್ಕೆ ಭಾಗಿಯಾಗಿದ್ದಾರಾ?
ನಮಸ್ಕಾರ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬೆಂಡೋಣೆ ಇವತ್ತು ವಾರ್ಷಿಕ ಸಭೆಯನ್ನು ಆಯೋಜಿಸಿದರು.
ಹ್ಮ್.
ಈ ವಾರ್ಷಿಕ ಸಭೆಗೆ ನಾವು ಸಹ ಒಬ್ಬ ಸದಸ್ಯರಾಗಿ ಭಾಗವಹಿಸಿದಾಗ ಈ ಸಭೆಯಲ್ಲಿ ಸಾರ್ವಜನಿಕರು ವಾರ್ಷಿಕ ಸಭೆಗಿಂತ ಮುಂಚಾಗಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಫಸ್ಟ್ ವಿವರವಾಗಿ ಸಮಜಾಯಿಷಿಕೆ ಕೊಟ್ಟು ಆಮೇಲೆ ವಾರ್ಷಿಕ ಸಭೆ ಸಭೆ ಮಾಡೋಣ ಅಂತ ಕೇಳ್ಕೊಂಡಾಗ ಇಲ್ಲಿನ ಮೇಲ್ವಿಚಾರಕ ಅಧಿಕಾರಿಗಳಾದಂಥ ತಿಮ್ಮರಾಜು ಮತ್ತು ಪ್ರಭಾರ ಕಾರ್ಯದರ್ಶಿ ಹಾಗೂ ತೋವಿನಕೆರೆ ಸಹಕಾರ ಸಂಘದ ಮ್ಯಾನೇಜರು, ಬ್ಯಾಂಕಿನ ಮ್ಯಾನೇಜರು ಸಹ ಉಪಸ್ಥಿತಿ ಇದ್ದು ಅವರಿಗೆ ಸಾರ್ವಜನಿಕರ ಪರವಾಗಿ ಪರವಾಗಿ ನಾನು ಕೇಳಿದಂಥ ಪ್ರಶ್ನೆಗಳಿಗೆ ಅವರು ಸಕಾರಾತ್ಮಕ ಉಪ ಉತ್ತರವನ್ನು ಕೊಡೋದ್ರಲ್ಲಿ.